Hi hello friends, welcome back to my channel. ನೋಡಿ ಫ್ರೆಂಡ್ಸ್, ಏನು ತೋರಿಸ್ತಾ ಇದ್ದೀನಿ ಅಂದರೆ ಹಿತ್ತಕ್ಲು ಅವರೆ ಬೇಳೆಯಲ್ಲಿ ನಾವು ಸಾರು ಮಾಡಿರ್ತೀವಿ, ರೊಟ್ಟಿ ಮಾಡಿರ್ತೀವಿ, ಆದರೆ ಡಿಫ್ರೆಂಟಾಗಿ ಸ್ವೀಟ್ ಒಂದನ್ನು ಮಾಡೋಣ. ಏನಂದರೆ ಹಿತ್ತಕ್ಲು ಅವರೆ ಬೇಳೆ ಪಾಯಸ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಹಂಗೆ ಕಳ್ದೋಗ್ಬಿಡ್ತೀರ ಮಾಡಿ ತಿಂತಾಯಿದ್ರೆ. ನೋಡಿ, ಸ್ಟವ್ ಮೇಲೆ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಹಿತ್ತಕ್ಲು ಅವರೆ ಬೇಳೆನ ತೆಗೆದಿಟ್ಕೊಂಡಿರೋದನ್ನ ಆ ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಬೇಳೆ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಬೇಯೋ ತನಕ ವೆಯ್ಟ್ ಮಾಡೋಣ. ಉಪ್ಪೇನು ಹಾಕ್ತಲೇ ಅದೇ ಪ್ಲೈನಾಗಿ ಬೇಯಿಸ್ಕೋಬೇಕು. ಯಾವ ಅದಕ್ಕೆ ಬೇಯಿಸ್ಬೇಕಂತ ನಾನು ಹೇಳ್ತೀನಿ, ಆವಾಗ ನೀವು ಸಹ ಅದೇ ಥರ ಬೇಯಿಸ್ಕೊಳ್ಳಿ. ನೋಡಿ, ಬೇಯ್ತಾ ಇದೆ. ಈ ಥರ ಸ್ಪೂನಲ್ಲಿ ತೆಗೆದ್ಬಿಟ್ಟು ಪ್ರೆಸ್ ಮಾಡಿ ನೋಡಿದಾಗ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಬೇಯಬೇಕು. ಚೆನ್ನಾಗಿ ಬೆಂದು ಬಂದಿದೆ. ಇವಾಗ ಒಂದು ಕಡೆ ಬೆಲ್ಲನ ನಾವು ಜಿನುಗಿಸ್ಕೊಳ್ಳೋಣ. 1 ಕಪ್ ಬೇಳೆಗೆ 3/4 ಕಪ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ನೀವು ಅದಕ್ಕಿಂತ ಸ್ವಲ್ಪ ಕಡಿಮೆ ಕೂಡ ಹಾಕ್ಕೋಬೋದು, ಹೆಚ್ಚು ಕಮ್ಮಿ ಸ್ವೀಟಿಗೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ನಾನಿಲ್ಲಿ 1 ಕಪ್ ಬೇಳೆಗೆ 3/4 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಕೆಲವರು ಬೇಡ ಇಷ್ಟು ಸ್ವೀಟ್ ಅಂದರೆ ಒಂದು ಅರ್ಧ ಕಪ್ ತಗೊಳ್ಳಿ. ಬೆಲ್ಲ ಮುಳುಗೋ ತನಕ ನೀರು ಹಾಕ್ಕೊಳ್ಳಿ. ಒಂದು ಲೋಟ ನೀರು ಹಾಕಿದರೆ ಸಾಕು. ಫುಲ್ ಬೆಲ್ಲ ಚಿನುಗಿದ ನಂತರ ಸೋಸ್ಕೊಳ್ಳೋಣ, ಯಾಕಂದರೆ ಕಲ್ಲಿರುತ್ತೆ. ಇದು ಒಂದು ಕಡೆ ಇದಾಗ್ತಾ ಇರಲಿ. ಈಗ ಕಾಯಿ ಪೀಸ್ 1 ಕಪ್ ತೊಗೊಂಡಿದ್ದೀನಿ, ಯಾಕಂದರೆ ತೆಂಗಿನ ಹಾಲು ತೊಗೊಳೋಕ್ಕೆ. ಮತ್ತು ಒಂದು 2 ಏಲಕ್ಕಿ ಹಾಕ್ಕೊಳ್ಳೋಣ. ಇದರಲ್ಲಿ ಹಸು ಹಾಲು ಸೇರಿಸಬಾರ್ದು, ಬರೀ ತೆಂಗಿನ ಹಾಲು ಮಾತ್ರ ಈ ಪಾಯಸಕ್ಕೆ ಸೇರಿಸ್ಬೇಕು, ಅಷ್ಟು ಟೇಸ್ಟ್ ಕೊಡುತ್ತೆ. ಈಗ ಮಿಕ್ಸಿ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ಹಾಲು ತಕ್ಕೊಂಬಿಡೋಣ. ಇವಾಗ ಒಂದು ಕಡೆ ನಾವು ಇಟ್ಟಿದ್ವಲ್ಲ ಬೆಲ್ಲ, ಅದು ಫುಲ್ ಜಿನ್ಗಿದೆ ಫ್ರೆಂಡ್ಸ್. ಈಗ ನಾವು ಸೋಸ್ಕೊಂಬಿಡೋಣ. ಬೆಲ್ಲ ಪಾಕ ಆಗಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಜಸ್ಟ್ ಜಿನ್ಗಿದ್ರೆ ಸಾಕು. ಯಾಕಂದರೆ ಅಲ್ಲಿ ಕಸ ಕಲ್ಲು ಏನಾದರೂ ಇದ್ದರೆ ನೀಟಾಗಿ ಬಂದುಬಿಡುತ್ತೆ. ಇವಾಗ ತೆಂಗಿನ ಹಾಲು ತಕ್ಕೊಳ್ಳೋಣ. ನೋಡಿ, ಇವಾಗ ರುಬ್ಬಿಟ್ಟಿರೋ ತೆಂಗಿನಕಾಯಿನೂ ಏಲಕ್ಕಿನೂ ಸೋಸ್ಕೊತಾ ಇದ್ದೀನಿ ನೋಡಿ. ಆದಷ್ಟು ಗಟ್ಟಿ ಹಾಲನ್ನೇ ಹಾಕಿ, ನೀರು ಹಾಕಿ ಮತ್ತೆ ಮತ್ತೆ ರುಬ್ಬಿ ಹಾಕಬೇಡಿ, ಒಂದೇ ಸತಿ ಹಾಲು ತೆಗೆದ್ರೆ ಸಾಕು. ಈಗ ಈ ಹಾಲನ್ನು ಬೇಯ್ತಾ ಇರುವ ಹಿತ್ತಕ್ಲವರೆ ಬೇಳೆ ಬೆಲ್ಲದ ಜೊತೆಗೆ ಈ ಹಾಲನ್ನ ಸೇರಿಸ್ಕೊಂಬಿಡೋಣ, ತೆಂಗಿನ ಹಾಲನ್ನ ಸೇರಿಸ್ಕೊಂಬಿಡೋಣ. ಏಲಕ್ಕಿ ಹಾಕಿ ರುಬ್ಬಿರೋದ್ರಿಂದ ಏಲಕ್ಕಿ ಹಾಕೋ ಅವಶ್ಯಕತೆ ಇಲ್ಲ. ಹಾಲು ಹಾಕಿ ಒಂದು ಕುದಿ ಬಂದ ನಂತರ ಇದಕ್ಕೆ ದ್ರಾಕ್ಷಿ, ಗೋಡಂಬಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಲಾಸ್ಟಿಗೆ ಹಾಕೋಣ. ಸ್ವಲ್ಪ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿಬಿಡಿ ಈ ಥರ. ನೋಡಿ, ಈ ಥರ ಲೈಟಾಗಿ ಸ್ಮ್ಯಾಶ್ ಮಾಡಿದರೆ ಸಾಕು, ಬೇಳೆಲ್ಲ ಸ್ವಲ್ಪ ಸ್ಮ್ಯಾಶ್ ಆಗುತ್ತೆ. ಕೆಲವರು ಇದಕ್ಕೆ ಶಾವಿಗೆ ಹಾಕ್ಕೊತಾರೆ, ಕೆಲವರು ಇದಕ್ಕೆ ಸಬ್ಬಕ್ಕಿ ಹಾಕ್ಕೊತಾರೆ. ಆದರೆ ರಿಯಲ್ ಟೇಸ್ಟ್ ಸಿಗಬೇಕು ಅಂದರೆ ಬರೀ ಬೇಳೆ ಹಾಕಿ ಈ ಥರ ಮಾಡಿದ್ರಂದರೆ ನಿಮಗೆ ರಿಯಲ್ ಟೇಸ್ಟ್ ಸಿಗುತ್ತೆ. ಈಗ ಒಂದು ಚಿಕ್ಕ ಒಗ್ಗರಣೆದ ಇಟ್ಟಿದ್ದೀನಿ, ಒಗ್ಗರಣೆ ಸೌಟು ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಇದರಲ್ಲಿ 1 ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಪ್ಪ ಜಿನುಗಿದ ನಂತರ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೊಳ್ಳೋಣ. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ವೆಯ್ಟ್ ಮಾಡೋಣ. ತುಪ್ಪ ಹಾಕಿ ಹುರಿದ್ರೆ ಒಂದೇ ಅರೋಮ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಾಯಸನ ಆಫ್ ಮಾಡಿದ್ದೀನಿ. ತುಪ್ಪ, ಗೋಡಂಬಿ ಮತ್ತು ದ್ರಾಕ್ಷಿ ಎಣ್ಣೆಲಿ ಹುರಿದ್ಬಿಟ್ಟು ಈ ಥರ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಸರ್ವಿಂಗ್ ಬೌಲಿಗೆ ಹಾಕಿದರೆ ಹಿತ್ತಕಲ್ ಅವರೇ ಬೇಳೆ ಪಾಯಸ ರೆಡಿ ಆಗುತ್ತೆ. ಈ ಟೇಸ್ಟ್ನ ನೀವು ಮರೆಯೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನೀವು ಸಹ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ರೆಸಿಪಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಇದೇ ಹೊಸ ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು friends. Tata, bye. Keep watching my channel, support my channel.